ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಮೊದಲನೇದಾಗಿ ಹ್ಯಾಪಿ ನ್ಯೂ ಇಯರ್. ಇವತ್ತು ಹೊಸ ವರ್ಷದ ಶುಭಾಶಯಗಳು ನಿಮಗೆಲ್ಲರಿಗೂ ಸಹ. ದೇವರು ನೀವು ಅಂದ್ಕೊಂಡಿರೋದು ಈ ವರ್ಷ ಈಡೇರಲಿ ಅಂತ ನಾನು ಆಶಿಸ್ತೀನಿ. ಸೊ ಎಲ್ಲರದು ಏನು ಆಸೆ ಕನಸಿರುತ್ತೋ ಎಲ್ಲರದೂ ಆಸೆ ಕನಸುಗಳನ್ನ ಈಡೇರಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನು ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಸೊ ಇವತ್ತು ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗುವಂಥ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲರಿಗೂ ಸಹ ಯೂಸ್ಫುಲ್ ಆಗುತ್ತೆ, ನೋಡ್ಕೊಳ್ತಾ ಬನ್ನಿ. ಏನಿದೆ, ಏನು ಟಿಪ್ಸ್ ಕೊಟ್ಟಿದ್ದೀನಿ ವಿಡಿಯೋನ, ಮತ್ತು ದೇವ್ರ ಪಾತ್ರೆ ಸಾಮಾನುಗಳನ್ನೆಲ್ಲ ಯಾವ ರೀತಿ ತೊಳೆಯೋದು, ದೇವ್ರದ್ದು ಆಗಿರ್ಬೋದು, ಬೆಳ್ಳಿ ಸಾಮಾನಾಗಿರ್ಬೋದು, ಸೊ ಯಾವ ರೀತಿ ಕ್ಲೀನ್ ಮಾಡಿಟ್ಕೋಬೇಕು ಅದನ್ನೆಲ್ಲ ಪ್ರತಿಯೊಂದನ್ನು ತೋರಿಸಿದ್ದೀನಿ. ತುಂಬ ಯೂಸ್ಫುಲ್ ಆಗಿದೆ, ಸೊ ನೋಡ್ಕೊಳ್ತಾ ಬನ್ನಿ. ಮೊದಲನೇದಾಗಿ ಎಲ್ರಿಗೂ ಸಹ good morning, happy new year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಮಾರ್ನಿಂಗ್ ಎದ್ದು ಎಲ್ಲ ಕ್ಲೀನ್ ಮಾಡಿ ನಮ್ಮ ಸ್ವೀಟಿಗೆ ಊಟ ಹಾಕಿ ಅವಳಿಗೂ ಸಹ ರಾತ್ರಿ ಎಪ್ಪಾಕಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಮೊಸರು ಎಪ್ಪಾಗಿದೆ ಅಂತ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವೈರಲ್ ಮಾಡಿ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸೊ ಹಾಗೆ ಬೆಳ್ಳಿದು ದೀಪ ಆಗಿರ್ಬೋದು, ಅರ್ಶಿನ ಕುಂಕುಮ ಬಟ್ಲಾಗಿರ್ಬೋದು, ಸೊ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಈಗ ನಾನು ಬನ್ನಿ, ಹಿತ್ತಾಳೆ ಪಾತ್ರೆ ಆಗಿರ್ಬೋದು, ಪಂಚಪಾತ್ರೆ ಕ್ಲೀನ್ ಮಾಡೋದು, ದೇವ್ರ ಮನೆಯಲ್ಲಿರೋ ಪಾತ್ರೆ ಸಾಮಾನನ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದನ್ನು ಕ್ಲೀನ್ ಮಾಡೋದಕ್ಕೆ ನನಗೆ ಎಷ್ಟು kg ಹುಣ್ಸೆಹಣ್ಣು ಬೇಕೋ ಗೊತ್ತಿಲ್ಲ ಅಂತ ಅಂದ್ಕೊಂಡ್ರಾ? ಇಲ್ಲ, ಇದರಲ್ಲಿ ನಾನು ಈ ಲಿಕ್ವಿಡ್ನ ಯೂಸ್ ಮಾಡ್ತಾಯಿದ್ದೀನಿ, ಸುಧಾನಮ್ ಅಂತ. ಸೊ ಈ ಲಿಕ್ವಿಡಲ್ಲಿ ಒಂದು ಸ್ವಲ್ಪ ತೊಗೊಂಡ್ರು ಸಾಕು ಲಿಕ್ವಿಡ್ಡು. ಅದನ್ನು ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ ಒಂದು 5 ನಿಮಿಷ ಬಿಟ್ಟು ಮತ್ತೆ ಸೊ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡಿ ತೊಳೆದ್ರೆ ಸೊ ನೀಟಾಗಿ ಹೊಸದು ಹೇಗಿರುತ್ತೋ ಹಾಗಿರುತ್ತೆ, ಅಷ್ಟು ಚೆನ್ನಾಗಿ ಇದಾಗುತ್ತೆ. ಇದರಲ್ಲಿ ಯಾವುದೇ ರೀತಿ ಹುಣ್ಸೆಹಣ್ಣು ಬೇಕಾಗಿಲ್ಲ ಕ್ಲೀನ್ ಮಾಡೋದಕ್ಕೆ, ಉಪ್ಪಾಕಿ ಕ್ಲೀನ್ ಮಾಡುವಂಥ ನೆಸೆಸಿಟಿ ಇಲ್ಲ, ಸಬೀನಾ ಎಲ್ಲ ರಿಸ್ಕ್ ಅನ್ನೋದೇ ಇಲ್ಲ. ಸೊ ನೀಟಾಗಿ ಈ ಥರ ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೂ ಸಹ ಪರವಾಗಿಲ್ಲ, ಇಲ್ಲ ನಾನು ಬಿಡೋದಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಈ ರೀತಿ ನೀಟಾಗಿ ಉಜ್ಜಿದ್ರೂ ಸಹ ನೀಟಾಗಿ ಎಲ್ಲ ನೀರಿನ ಹಳೆಯ ಕರೆಗಳು ಏನೇನಿದೆಯೋ ಎಲ್ಲ ಹೋಗುತ್ತೆ. ನೋಡಿ ಯಾವ ಥರ ಆಗಿದೆ ಅಂತ ನೋಡಿದ್ರಲ್ಲ, ನೀರಿಂದ ಹಳೆ ಕರೆ ಆಗಿರ್ಬೋದು ಎಲ್ಲ ನೀಟಾಗಿ ಕ್ಲೀನ್ ಆಯಿತು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಹೆಣ್ಮಕ್ಳು ದೇವ್ರ ಮನೆ ಕ್ಲೀನ್ ಮಾಡ್ತಾರೆ ಅಂದರೆ ಮಿನಿಮಮ್ 4 ಅವರು ಅಥವಾ 3 ಅವರ್ ತೊಗೊತಾರೆ. ಯಾವುದೂ ನೆಸೆಸಿಟಿ ಬೇಡ, ಈ ರೀತಿ ಯೂಸ್ ಮಾಡೋದ್ರಿಂದ ಬೇಗ ಕ್ವಿಕ್ಕಾಗುತ್ತೆ. ಸೊ ಅರಿಶಿನ ಕುಂಕುಮ ಬಟ್ಲು ಇದು ಬೆಳ್ಳಿದು. ಸೊ ಈ ರೀತಿ ಆಗಿದೆ. ಈಗ ನಾನು ಇದನ್ನು ಹೇಗಪ್ಪ ಹೊಸಾದು ಮಾಡೋದು ಅಂತ ಅಂದ್ಕೊಂಡ್ರೆ, ಸೊ ಇದಕ್ಕೆ ಕೋಲ್ಗೇಟ್ ಯೂಸ್ ಮಾಡಬೇಕಾ? ನೆಸೆಸಿಟಿ ಇಲ್ಲ. ಎಂಕೋ ಅನ್ನೋ ಸರ್ಫ್ ಪೌಡ್ರನ್ನ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ಯೂಸ್ಫುಲ್ ಆಗಿದೆ. ಸೊ ಸ್ವಲ್ಪ ತೊಗೊಂಡು ನೋಡಿ, ನಾನು ಒಂದೇ ಒಂದು ಚಿಟಿಕೆ ತೊಗೊಂಡು ಇಲ್ಲಿ ಸ್ಪ್ರೆಡ್ ಮಾಡ್ತೀನಿ, ಯಾವ ರೀತಿ ಆಗುತ್ತೆ ಅಂತ. ಹೊಸದಾದಂಗೆ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಚೇಂಜೇ ಆಗುತ್ತೆ ಕಲ್ಲರು. ನೀಟಾಗಿ ಒಂದು ಸ್ವಲ್ಪ ಸಾಫ್ಟಾಗಿ ಸ್ಪ್ರೆಡ್ ಮಾಡಿದ್ರೂ ಸಾಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಈ ರೀತಿ ಟಿಪ್ಸ್ಗಳನ್ನ ಇನ್ನೂ ಬೇಕು ಅಂದರೆ ನನ್ನ ವ್ಲಾಗ್ನ ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಈ ಥರ ಉಪಯುಕ್ತ ಮಾಹಿತಿಗಳನ್ನ ಕೊಡೋದಕ್ಕೆ ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತೀನಿ. ನನಗೆ ಗೊತ್ತಿರೋದನ್ನು ನಾನು ನಿಮಗೆಲ್ಲರಿಗೂ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇಲ್ಲಿರೋ ಒಳಗಡೆ ಇರೋ ಕರೆ ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಗೊತ್ತಾ. ಸೊ ಹೊಸದು ಹೇಗಿರುತ್ತೋ ಆ ರೀತಿ ಆಗುತ್ತೆ. ಈ ಥರ ಸ್ಪ್ರೆಡ್ ಮಾಡಿ ಸ್ವಲ್ಪ ತೊಗೊಂಡು ಉಜ್ಜಿದ್ರು ಸಾಕು, ಹಳೆ ಕರೆಗಳು ಏನಿದೆಯೋ ಎಲ್ಲನೂ ಹೋಗುತ್ತೆ. ಈಗ ಹಿತ್ತಾಳೆ ಕ್ಲೀನ್ ಮಾಡೋದು ನೋಡಿದ್ರಿ, ಬೆಳ್ಳಿ ಇದು ಕ್ಲೀನ್ ಮಾಡೋದು ನೋಡ್ತಾ ಇದ್ದೀರಾ. ನೋಡಿದ್ರಲ್ಲ, ಬೆಳ್ಳಿ ಪಾತ್ರೆಗಳಾಗಿರ್ಬೋದು, ಹಿತ್ತಾಳೆ ಪಂಚಪಾತ್ರೆ ಪಾತ್ರೆಗಳಾಗಿರ್ಬೋದು, ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನೋಡಿದ್ರಲ್ಲ. ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೋಡಿ, ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ರೆ ಎಲ್ಲ ಹಳೆ ಕರೆಗಳಾಗಿರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಹೋಗಿದೆ ನೋಡಿ. ಡಿಫ್ರೆನ್ಸು ಕಲ್ಲರು ನಿಮಗೆ ಗೊತ್ತಾಗ್ತಿದೆ ಅಲ್ಲ. ಈಗ ಇದೆಲ್ಲ ಕಂಪ್ಲೀಟಾಗಿ ತೊಳೆದಿದೆ. ಸೊ ಈಗ ನೀರಲ್ಲಿ ಜಸ್ಟು ಇಷ್ಟೇ, ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಉಜ್ಜಿ ಕರೆಗಳನ್ನೆಲ್ಲ ಇದು ಮಾಡಿದ್ರೆ ಸೊ ನೀರಲ್ಲಿ ತೊಳೆದಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಹೊಸದಾದಂಗೆ ಆಗುತ್ತೆ ನೋಡಿ. ಈ ರೀತಿ ಫೈನಲ್ಲಾಗಿ ಆಯಿತು. ಸೊ ಈಗ ನಾನು ನೀರಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ನೀರಲ್ಲಿ ವಾಶ್ ಮಾಡ್ತಾಯಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಹೊಸದಾದಂಗೆ ಆಗಿದೆ ಅಂತ. ಸೊ ನಿಮಗೆ ಕಲರ್ ಡಿಫ್ರೆನ್ಸ್ ಗೊತ್ತಾಗಿದೆ ಅಂದ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೊಸದಾದಂಗೆ ಆಗಿದೆ. ಸೊ ಈ ರೀತಿ ನಾವು ತೊಳೆದು ಇಟ್ಕೊಂಡ್ರು ಮತ್ತು ಕಾಟನಲ್ಲಿ ಇಟ್ಟರೆ ಸೊ ಕಲರು ಶೇಡ್ ಆಗಲ್ಲ. ಸೊ ಈಗ ದೇವ್ರ ಪಾತ್ರೆ ಸಾಮಾನೆಲ್ಲ ತೊಳೆದು ಅರ್ಶಿನ ಕುಂಕುಮ ತುಂಬ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಚೆನ್ನಾಗಿ ಹೊಸದಾದಂಗೆ ಆಗಿದೆ ನೋಡಿ, ಎಲ್ಲೂ ಮಾರ್ಕಿಲ್ಲ, ಎಲ್ಲೂ ಕರೆ ಇಲ್ಲ, ಅಷ್ಟು ಚೆನ್ನಾಗಾಗಿದೆ. ನಾನು ಎರಡು ಅರ್ಶಿನ ಕುಂಕುಮ ಬಟ್ಲು ಯೂಸ್ ಮಾಡ್ತೀನಿ, ಒಂದು ದೇವರಿಗೆ, ಒಂದು ನಮಗೆ ಯಾರಾದರೂ ಬಂದು ಹೋದವ್ರಿಗೆ. ನಾನು ದೇವ್ರ ಮನೆಗೆ ಅಂತಲೇ ಸಪ್ರೇಟಾಗಿ ಇಟ್ಟಿರ್ತೀನಿ, ಯಾಕಂದರೆ ಅದರಲ್ಲಿ ನಾನು ಅರ್ಶಿನ ಕುಂಕುಮ ಕೊಡೋದಿಲ್ಲ. ನಾನು ಏನು ಸಪ್ರೇಟಾಗಿ ಇಟ್ಟಿರ್ತೀನೋ ಅದರಲ್ಲಿ ಮಾತ್ರ ಕೊಡ್ತೀನಿ. ನೋಡಿ ಅರ್ಶಿನ ಕುಂಕುಮ ತುಂಬಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಈ ಥರ ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಕಷ್ಟ ಅನಿಸಲ್ಲ. ಹೆಣ್ಮಕ್ಳಿಗೆ ಎಲ್ಲ ಕೈ ಅಂಚಿನಲ್ಲಿರುತ್ತೆ. ಸೊ ಎಲ್ಲ ನಾವು ತೊಗೊಂಡು ಯೂಸ್ ಮಾಡ್ಕೋಬೇಕು ಅಷ್ಟೇ. ನಾನು ಹಾಗೆ ಅರ್ಶಿನ ಕುಂಕುಮ ಇಟ್ಕೊಂಡೆ, ದೇವ್ರಿಗೆ ಅಂತ ಸಪ್ರೇಟಾಗಿ ಇಡ್ತೀನಿ. ಈ ಅರ್ಶಿನ ಕುಂಕುಮನ ನಾವು ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊತೀನಿ, ಅದು ಸಪ್ರೇಟಾಗಿ ಇಟ್ಟಿರ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ ದೇವ್ರ ಮನೆ ಎಷ್ಟು ಚೆನ್ನಾಗಿ ಪಳ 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 ಅಂತ ಇದೆ ಅಂತ.
ಈ ರೀತಿ ನಿಮ್ಮ ಮನೆಯಲ್ಲೂ ಆಗಬೇಕು ಅಂದರೆ ನಾನು ಹೇಳಿರೋ ಟ್ರಿಕ್ಸ್ನ ಫಾಲೋ ಮಾಡಿ. ಹಾಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಬೆಳಗ್ಗೆ ಹಾಗೆ ಎಲ್ಲ ಪೂಜೆ ಎಲ್ಲ ಆಯಿತು, ಸ್ವಲ್ಪ ಲೇಟೇ ಆಯಿತು ಹೊಸ ವರ್ಷ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹಿತ್ತಾಳೆ ಪಾತ್ರೆಗಳಾಗಿರ್ಬೋದು, ಬೆಳ್ಳಿ ಪಾತ್ರೆಗಳು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಪೂಜೆ ಎಲ್ಲ ಮುಗೀತು. ಸೊ ಟೊಮೊಟೊ ರೈಸ್ ಮಾಡೋಣ ಅಂತ ಇಷ್ಟ ಆಯಿತು. ತಿರುಪತಿಯಲ್ಲಿ ಮೊನ್ನೆ ತಿಂದಿದ್ವಿ. ಹೊಸ ವರ್ಷಕ್ಕೆ ಟೊಮೊಟೊ ರೈಸು, ಗಸಗಸೆ ಪಾಯಸ, ಬಜ್ಜಿ ಮಾಡಿದೆ. ಸೊ ಯಾವ ರೀತಿ ಮಾಡೋದು ಅಂತ ಸಪ್ರೇಟ್ ಸಪ್ರೇಟ್ ವ್ಲಾಗ್ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.